ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕನ್ನಡ ಕಿರುತೆರೆಯ ಈ ವಾರದ TRP list ಈಗ ಹೊರಬಿದ್ದಿದೆ. ಕಳೆದ ವಾರಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಟಿವಿ ಹಾಗೂ ರಿಯಾಲಿಟಿ ಶೋಗಳ TRP ಈ ವಾರ ಸೂಪರ್ ಆಗಿಯೇ ಬಂದಿದೆ ಅಂತಾನೆ ಹೇಳ್ಬೋದು. ಸದ್ಯ ವೀಕ್ಷಕರು ಟಿವಿಯತ್ತ ಮುಖ ಮಾಡಿದಂತೆ ಕಾಣ್ತಾ ಇದೆ. ಸೀರಿಯಲ್ಗಳ TRP ವೀಕ್ಷಣೆ ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಅಂದಹಾಗೆ ಹೊಸ ಹೊಸ ಧಾರಾವಾಹಿಗಳು ಕೂಡ ಪ್ರಸಾರವನ್ನ ಕಾಣೋಕೆ ರೆಡಿಯಾಗಿದೆ. ಹಾಗಾದ್ರೆ ಈ ಬಾರಿ ಯಾವ ಯಾವ ಧಾರಾವಾಹಿ ಹಾಗೂ ರಿಯಾಲಿಟಿ ಶೋಗಳು ಎಷ್ಟು TRPಯನ್ನು ಪಡೆದಿವೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಮೊದಲನೇದಾಗಿ ರಿಯಾಲಿಟಿ ಶೋಗಳನ್ನು ನೋಡೋದಾದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಶೋಗೆ ಒಳ್ಳೆಯ TRP ಈಗ ಸಿಗ್ತಾ ಇದೆ. ಈ ಶೋ ವೀಕ್ ದಿನಗಳಲ್ಲಿ 7.4 TVR ಅನ್ನ ಪಡೆದ್ರೆ ವೀಕೆಂಡ್ ಶನಿವಾರದ ಎಪಿಸೋಡ್ಗೆ 10.8 TVR ಲಭಿಸಿದೆ. ಹಾಗೆ ಭಾನುವಾರದ ಸಂಚಿಕೆಗೆ 11.1 TVR ಲಭಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಕೂಡ ಒಳ್ಳೆಯ TRPಯನ್ನ ಪಡಿತಾ ಇದೆ. ಇದಕ್ಕೆ 11.2 TVR ಲಭಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿಗಳ ವಿಚಾರಕ್ಕೆ ಬರೋದಾದ್ರೆ ಭಾಗ್ಯಲಕ್ಷ್ಮಿ ಧಾರಾವಾಹಿ 5.7 TVR ಅನ್ನ ಪಡೆದ್ರೆ ಮುದ್ದು ಸೊಸೆ ಧಾರಾವಾಹಿ 6.9 TVR ಅನ್ನ ಪಡೆದುಕೊಂಡಿದೆ. ಪ್ರೇಮ ಕಾವ್ಯ ಧಾರಾವಾಹಿ 5.8 TVR ಅನ್ನ ಪಡೆದ್ರೆ ಗಂಧದ ಗುಡಿ ಧಾರಾವಾಹಿ 5.1 TVR ಅನ್ನ ಪಡೆದುಕೊಂಡಿದೆ. ಭಾರ್ಗವಿ LLB ಧಾರಾವಾಹಿ 6.2 TVR ಹಾಗೆ ನಂದಗೋಕುಲ ಧಾರಾವಾಹಿ 6.3 TVR ಅನ್ನ ಪಡೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯ ಧಾರಾವಾಹಿಗಳ ವಿಚಾರಕ್ಕೆ ಬರೋದಾದ್ರೆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ 5.2 TVR ಅನ್ನ ಪಡೆದುಕೊಂಡಿದೆ. ಹಾಗೆ ಆಸೆ ಧಾರಾವಾಹಿ 4 TVR ಅನ್ನ ಪಡೆದ್ರೆ ವಸುದೇವ ಕುಟುಂಬ ಧಾರಾವಾಹಿ 3.5 TVR ಅನ್ನ ಪಡೆದುಕೊಂಡಿದೆ. ಶಾರದೆ ಧಾರಾವಾಹಿ 3.7 TVR ಅನ್ನ ಪಡೆದಿದೆ. ಹಾಗೆ ಜೀ ಕನ್ನಡ ವಾಹಿನಿಯ ಧಾರಾವಾಹಿಗಳ ವಿಚಾರಕ್ಕೆ ಬರೋದಾದ್ರೆ ಅಣ್ಣಯ್ಯ ಹಾಗೂ ಕರ್ಣ ಧಾರಾವಾಹಿ ಸಂಗಮ 9.3 TVR ಅನ್ನ ಪಡೆದುಕೊಂಡಿದೆ. ಅಮೃತಧಾರೆ ಧಾರಾವಾಹಿ 8.9 TVR ಅನ್ನ ಪಡೆದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ 6.2 TVR ಅನ್ನ ಪಡೆದುಕೊಂಡಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿ 7.3 TVR ಅನ್ನ ಪಡೆದ್ರೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಗೆ 4 TVR ಲಭಿಸಿದೆ. ನಾನಿನ್ನ ಬಿಡಲಾರೆ ಧಾರಾವಾಹಿಗೆ 5.5 TVR ಲಭಿಸಿದೆ ಅಂತಾನೆ ಹೇಳ್ಬೋದು. ಈ ಎಲ್ಲ ಧಾರಾವಾಹಿಗಳಲ್ಲಿ ನಿಮ್ಮ ಮೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.